ಅವರ ಆರು ವರ್ಷದಿಂದ ಉಚ್ಚಾಟನೆ ಮಾಡಿರುವಂಥ ಯಾರು ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡುವಂಥವರು ಒಳ್ಳೇದಲ್ಲ ಎಲ್ಲ ಒಟ್ಟಿಗೆ ಹೋಗ್ಬೇಕು ಅಂತೇಳಿ ಬಹಳ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ ನಮ್ಮ ಪಕ್ಷದ ಹಲವಾರು ಹಿರಿಯ ಕೂಡ ಒಟ್ಟಿಗೆ ಹೋಗಬೇಕು ಕಾಂಗ್ರೆಸ್ನ ಏನು ಅಭಿವೃದ್ಧಿ ಕುಂಠಿದ್ದು ಮತ್ತೆ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕಾಂಟ್ರಾಕ್ಟಲ್ಲಿ ಕೊಟ್ಟು ಹಿಂದೂ ಕಾಂಟ್ರಾಕ್ಟರ್ಗಳಿಗೆ ಏನೋ ಒಂದು ರೀತಿ ಅವಮಾನ ಮಾಡಿದ್ದಾರೆ ಇದರಲ್ಲರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಉದ್ದೇಶ ಇರ್ತದೆ ಎಲ್ಲ ಒಟ್ಟಿಗೆ ಹೋಗಬೇಕು ಅಂತ ಈ ಸರಿ ವಿಧಾನಸಭೆಯಲ್ಲಿ ಅಂತಲೂ ಕೂಡ ವಿರೋಧ ಪಕ್ಷನೇ ಭಾಳ ಹೆಚ್ಚಿನ ಒಂದು ಹೋರಾಟವನ್ನು ಮಾಡಬೇಕಾದ್ರೆ ಆಡಳಿತ ಪಕ್ಷವನ್ನು ಕಟ್ಟಾಕುವಂಥ ಪ್ರಯತ್ನವನ್ನು ಮಾಡಿ ಅದಾದಮೇಲೆ ಇವತ್ತು ನಿನ್ನೆ ನಾಡ ಅವರ ಆರು ವರ್ಷದ ತಾನು ಉಚ್ಚಾಟನೆ ಮಾಡಿರುವಂಥ ಸುದ್ದಿ ಕೂಡ ಸೊ ಎಲ್ಲ ಒಟ್ಟಿಗೆ ಹೋಗಿದರೆ ಚೆನ್ನಾಗಿತ್ತು ಆದರೆ ನಮ್ಮ ಕೇಂದ್ರದ ನಾಯಕರು ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರ ಯಾರು ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡೋವಂಥದ್ದು ಒಳ್ಳೇದಲ್ಲ ನಾವೆಲ್ಲರೂ ಪಕ್ಷದ ಶಿಸ್ತಿನ ಸಿಪಾಯಿಗಳಿಗೆ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ನಮ್ಮ ಜೇಂದ್ರ ನಾಯಕರು ಇದೇ ತೀರ್ಮಾನ ಕಂಡುಕೊಂಡಿದ್ದಾರೆ ಆ ಪ್ರಕಾರ ನಾವು ನೋಡೋಣ ನಮಗೆ ಹೇಳಕ್ಕಾಗಲ್ಲ ನಿನ್ನೆನೆ ನಾನು ಕೆಲವರು ಕಥೆಯೆಲ್ಲ ಮಾತಾಡಿದೆ ನೋಡೋಣ ಅಲ್ಟಿಮೇಟ್ ಕೇಂದ್ರದ ತೀರ್ಮಾನ ಏನಿದೆ ಅದಕ್ಕೆಲ್ಲ ನಾವು ತಲೆ ಭಾಗಿಯಾಗ್ಯ ಪಾಕ್ ನಾವೆಲ್ಲ ಪಕ್ಷ ನಮ್ಮ ತಾಯಿ ಇದ್ದೀವಿ ಕೇಂದ್ರದ ತೀರ್ಮಾನಕ್ಕೆ ನಾನು ಹತ್ತಿರ ಕೇಂದ್ರದ ನಾಯಕರು ನಾನು ಹೋಗ್ಬೇಕಾಯ್ತು ಡೆಲ್ಲಿಗೆ ಹೋಗಿ ನೋಡೋಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿದ್ದೀನಿ ಆ ಮೃತ್ಯುಂಜಯ ಸ್ವಾಮೀಜಿ ಅವರು ಮೀಟಿಂಗ್ ಅನ್ನ ಕರಿತಿದ್ದಾರೆ ಮತ್ನಾಡು ಕೂಡ ಈ ಪಂಚಮ ಶಾಲಿ ಸಂತ ಮೀಟಿಂಗ್ ಕರೆದಿದ್ದಾರೆ ಇದ್ದಾರೆ ಗೊತ್ತಿಲ್ಲ ಏನ್ ತೀರ್ಮಾನ ತರ್ತಾರೆ ಗೊತ್ತಿಲ್ಲ ಆ ನೋಡೋಣ ಅದ್ ನೋಡೋಣ ಏನ್ ತೀರ್ಮಾನ ನೋಡೋಣ ಕಾಂಗ್ರೆಸ್ ಅಲ್ಲಿ ನಡೀತಿರ ಈಗಾಗಲೇ ಅವ್ರದ್ದು ಮೊನ್ನೆನು ಕೂಡ ಅರಿಟ್ರ್ಯಾ ವಿಚಾರವಾಗಿ ಅದೇ ನಾವು ನಮ್ಮ ಸಬ್ಜೆಕ್ಟ್ ನಾವು ಈ ಫೋರ್ ಪರ್ಸೆಂಟ್ ಮೀಸಲಾತಿ ಏನಿದೆ ಅದ್ರ ವಿರುದ್ಧ ಹೋರಾಟ ಮಾಡಕ್ಕೆ ಪ್ಲಾಕ್ ಅನ್ನ ರೆಡಿ ಮಾಡ್ತಾರೆ ಎರಡು ದಿನದ ಮುಂಚೆನೆ ತಯಾರಾಗಿದ್ದೀವಿ ನಾವು ಏಕಾಏಕಿ ರಾಜಣ್ಣ ಅವರು ನನ್ನ ಮೇಲೆ ಈ ಥರ ತನಿಖೆ ಡ್ರಾಪ್ ಆಗಿದೆ ಅಂತ ಸ್ವಯಂಪೇರಿತ ಹೇಳಿಕೆಯನ್ನು ಮಾಡಿದ್ದರಿಂದ ನಾವು ಅದರ ಅದನ್ನು ಕೂಡ ಹೋರಾಟ ಮಾಡಿದ್ವಿ ಈಗ ಅದು ಕಾಂಗ್ರೆಸ್ಸಲ್ಲಿ ದೊಡ್ಡ ಬಿರುಗಾಳಿಯನ್ನು ಬೀಸ್ತಾ ಇದೆ ನನಗಿರೋ ಮಾಹಿತಿ ಪ್ರಕಾರ ಮುಖ್ಯಮಂತ್ರಿನೇ ಇದರ ಸೂತ್ರದ ಹಾಕುವಂತ ಸಿದ್ದರಾಮಯ್ಯನವರೇ ಇದ್ರ ಸೂತ್ರದಾಗಿದ್ದರು ಇಲ್ಲಾಂದರೆ ಒಂದು ಮಂತ್ರಿ ಮಂಡಲದಲ್ಲಿರುವಂಥ ಸದಸ್ಯ ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕೊಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಕೊಡಬೇಕಾಗಿತ್ತು ಅದು ಬಿಟ್ಟು ಸದನದಲ್ಲಿ ಪ್ರಸ್ತಾವ ಮಾಡ್ತಾರೆ ಅಂದರೆ ಇದರಿಂದ ಕಾಂಗ್ರೆಸ್ಸಿನ ಹಲವಾರು ಮುಖಂಡರ ಕೈವಾಡ ಇದೆ ಈಗ ಅದು ಡೈಲಿ ಮಕ್ಕಳು ಹತ್ತಿದೆ ಜಾರಕಿಹೊಳಿ ಅವರು ಈಗಾಗಲೇ ನಿನ್ನೆ ಕುಮಾರಸ್ವಾಮಿಯವ್ರನ್ನ ಭೇಟಿ ಮಾಡಿದ್ದಾರೆ ದೇವೇಗೌಡನ್ನ ಭೇಟಿ ಮಾಡಿದ್ದಾರೆ ಕಾಂಗ್ರೆಸ್ಸಿನ ಯಾವ ನಾಯಕರು ಭೇಟಿ ಮಾಡ್ತಾರೆ ಅವರಲ್ಲಂತೂ ದೊಡ್ಡ ಗುಂಪುಗಾರಿಕೆ ಆಗ್ತಾ ಇದೆ ಡಿ ಕೆ ವರ್ಸಸ್ ಸಿದ್ದರಾಮಯ್ಯ ಅನ್ನೋ ಗುಂಪುಗಾರಿಕೆಯಲ್ಲಿ ಕರ್ನಾಟಕದಲ್ಲಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ